ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತು ಬುಧವಾರ ಮಹಾಲಯ ಅಮಾವಾಸ್ಯೆ ಇತ್ತು. ಸೊ ಊರಲ್ಲಿ ಹಬ್ಬ ಮಾಡ್ತೀವಿ ನಾವು ಮಹಾಲಯ ಅಮಾವಾಸ್ಯೆ ದಿನ. ಸೊ ಹಾಗಾಗಿ ಬೆಳಗ್ಗೆನೇ ಎಲ್ಲರೂ ಹೊರಟು ರೆಡಿಯಾಗಿದ್ದೀವಿ. ಹಿಂದಿನ ದಿನವೇ ನನ್ನ ತಂಗಿ ಹಾಗೆ ತಂಗಿ ಮಗಳು ಇಬ್ಬರು ಬಂದರು. ಸೊ ಎಲ್ಲರೂ ಬೆಳಗ್ಗೆ ಹೊರಡ್ತಾ ಇದ್ದೀವಿ ಈಗ ಊರಿಗೆ. ಊರಿಂದ ಫೋನ್ ಮಾಡಿದರು, ಸ್ವಲ್ಪ ಸೊಪ್ಪು ಹಾಗೆ ಹಾಲು ಮೊಸರು ಎಲ್ಲ ತೊಗೊಂಡು ಬನ್ನಿ ಅಂತ. ಮನೆ ಹತ್ರನೇ ಸೊಪ್ಪಿನವ್ರು ಬಂದಿದ್ದರು, ಅಲ್ಲೇ ಚೆನ್ನಾಗಿ ಅನ್ನಿಸ್ತು ನನಗೆ ಸೊಪ್ಪು. ಸೊ ಹಾಗಾಗಿ ಮನೆ ಹತ್ರನೇ ಸೊಪ್ಪನ್ನ ತೊಗೊಂಡೆ. ಆನ್ the way ಹೋಗ್ತಾ ಹಾಲನ್ನ ತೊಗೊಂಡು ಹೋಗೋಣ ಅಂತ ಇವಾಗ ಹೊರಡ್ತಾ ಇದ್ದೀವಿ.
ನಡೀತಿದ್ರಲ್ಲ ಆ ಪೇಪರ್ನ ಏನಕ್ಕೆ ಮಕ್ಕಳು?
ಕುತ್ಕೊಳ್ಳಿ ಕುತ್ಕೊಳ್ಳಿ, ಟೈಮ್ ಆಯ್ತು, ಹೊರಟ್ಬಿಡೋಣ ಬೇಗ.
ಹಾಲು ಮೊಸರು ಎಲ್ಲ ತೊಗೊಂಡ್ಬಿಟ್ಟು ಸ್ವಲ್ಪ ಬಿಸ್ಕೆಟ್ಸ್ನ ತೊಗೊಂಡೆ. ಹೋಗ್ತಾ ಏನಾದರೂ ಮಕ್ಕಳು ಕೇಳಿದ್ರೆ, ಹಸಿವು ಅಂತ ಕೇಳಿದ್ರೆ ಕೊಡೋಣ ಅಂದ್ಬಿಟ್ಟು. ಬೆಳಗ್ಗೆನೇ ಹೊರಟಿದ್ದಲ್ವ, ಸೊ ಹಾಗಾಗಿ ನಾನು ತಿಂಡಿ ಏನೂ ಇಲ್ಲಿ ಮಾಡ್ಕೊಂಡಿರಲಿಲ್ಲ. ಸ್ವಲ್ಪ ಬಿಸ್ಕೆಟ್ಸ್ನ ತಿನ್ಕೊಂಡಿರಲಿ, ಅಲ್ಲಿ ಹೋಗ್ಬಿಟ್ಟು ತಿಂಡಿ ತಿನ್ಕೊಂಡ್ರೆ ಆಯಿತು ಅಂದ್ಬಿಟ್ಟು ಸ್ವಲ್ಪ ಬಿಸ್ಕೆಟ್ಸ್ ತೊಗೊಂಡೆ. ಹಾಗೆ ಜೊತೆಗೆ ಅಲ್ಲಿ ಊರಲ್ಲೂ ಕೂಡ ಮಕ್ಕಳಿದ್ದರು, ಅವ್ರಿಗೂ ಕೂಡ ಸ್ವಲ್ಪ ಚಾಕ್ಲೇಟ್ಸ್ ಬಿಸ್ಕೆಟ್ಸ್ ಎಲ್ಲ ತೊಗೊಂಡ್ವಿ. ಕಾರಲ್ಲಿ ಹಾಗೆ ಫೈಟಿಂಗ್ ಮಾಡ್ಕೊಂಡು ಬರ್ತಾ ಇದ್ದಾರೆ ಮಕ್ಕಳು. ನಮ್ಮನೇಲಿ ಏನಂದರೆ ಚಿಕ್ಕ ಮಕ್ಳಿಗಿಂತ ನಾವುಗಳೇ ಚಾಕ್ಲೇಟ್ಸ್ ತಿನ್ನೋದು ಜಾಸ್ತಿ, ಹಾಗಾಗಿ ನಮಗೆ ಕೊಡಿ ಅಂತ ಕೇಳ್ತಾ ಇದ್ದಾರೆ.
ಚಾಕ್ಲೇಟ್ ಕೇಳಿದ್ರೆ ಕೊಡ್ಸಲ್ಲ ಹಂಗಾರೆ ಅವ್ರು ಎಷ್ಟು ಕೇಳ್ಬೋದು ಅವರಿಗೆಲ್ಲ ಕೊಡ್ಸ್ಕೊಂಡ್ ತಿಂತಾರ.
ಕತ್ರೀನಾ ಕಪೂರ್ಗೆ.
ಯಾರು ಅವರು?
ಕತ್ರೀನಾ ಕಪೂರ್, ಕರೀನಾ ಕಪೂರ್ ಮೊದಲು ಕತ್ರೀನಾನು ಸೇರ್ಕೊಂಡು ಎರಡು ಸೇರಿ ಕತ್ರೀನಾ ಕಪೂರ್.
ಹಾಸನಿಂದ ತುಂಬಾ ಹತ್ತಿರ ಇದೆ ನಮ್ಮೂರು, ಒಂದು ಮುಕ್ಕಾಲು ಗಂಟೆ ಅಷ್ಟರಲ್ಲಿ ಹೋಗ್ಬಿಡ್ಬೋದು. ನಿಮಗೆಲ್ಲ I think Malali ಅನ್ನೋದು ಗೊತ್ತಿರಬಹುದು. ಮಳಲಿ ಲಕ್ಷ್ಮೀದೇವಿ ದೇವಸ್ಥಾನ ತುಂಬಾ ಫೇಮಸ್ ಇದೆ. ಅಲ್ಲಿಂದ ಸ್ವಲ್ಪ ಹತ್ರನೇ ನಮ್ಮ ಹಳ್ಳಿ ಇರೋದು. ಇವಾಗ ಊರಿಗೆ ರೀಚ್ ಆದ್ವಿ. ಆ್ಯಂಡ್ ಸ್ವಲ್ಪ ಸಾಮಾನೆಲ್ಲ ಇತ್ತಲ್ವ, ಅದನ್ನೆಲ್ಲ ತೊಗೊಂಡು ಮನೆಗೆ ಹೋಗ್ತಾಯಿದ್ವಿ. ಬಂದ ತಕ್ಷಣ ರಂಗನಾಥ ಸ್ವಾಮಿ ದೇವಸ್ಥಾನದ ದರ್ಶನ ಆಯಿತು. ಹಾಗೆ ಮನೆಗೆ ಹೋಗ್ತಾಯಿದ್ವಿ. ಮನೇಲಿ ಕೂಡ ವೀಳ್ಯದೆಲೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ವೀಳ್ಯದೆಲೆ ನಮ್ಮನ್ನು welcome ಮಾಡ್ತಾಯಿದೆ. ನಮಗೆಲ್ರಿಗೂ ಕೂಡ ಹಸಿವಾಗ್ಬಿಟ್ಟಿತ್ತು. ಆ್ಯಂಡ್ ಅವರು ಕೂಡ ಯಾರೂ ಇನ್ನೂ ತಿಂಡಿ ತಿಂದಿರಲಿಲ್ಲ, ನಮಗೆ ಅಂತಲೇ ವೆಯ್ಟ್ ಮಾಡ್ತಿದ್ರು. ಸೊ ಹೋದ ತಕ್ಷಣ ಎಲ್ಲರೂ ಕೂಡ ತಿಂಡಿ ತಿಂದ್ವಿ. ತಿಂಡಿಗೆ ಇಡ್ಲಿ ಸಾಂಬಾರು ಹಾಗೆ ಚಟ್ನಿನ ಮಾಡಿದರು. ಎಲ್ಲರೂ ತಿಂಡಿ ತಿಂದ್ಬಿಟ್ಟು ನಂತರ ನಾನು ಹೋಗಿ ಟೀ ಮತ್ತು ಕಾಫಿನ ಮಾಡಿದೆ. ತುಂಬ ಜನ ಇದ್ರಲ್ವ, ಸೊ ಕೆಲವರು ಟೀ ಕುಡಿತಾರೆ ಆ್ಯಂಡ್ ಕೆಲವರು ಕಾಫಿನ ಕುಡಿತಾರೆ. ಹಾಗಾಗಿ ಎರಡನ್ನೂ ಕೂಡ ಮಾಡಿದೆ. ಕಾಫಿ ಸಂಖ್ಯೆ ಜಾಸ್ತಿ ಇತ್ತು, ಟೀ ಸ್ವಲ್ಪ ಕಮ್ಮಿನೇ, ಒಂದು 4 ಜನ ಟೀ ಅಷ್ಟೇ. ನಾವೆಲ್ಲ ಟೀನ ಕುಡಿದ್ಬಿಟ್ಟು ಸ್ವಲ್ಪ ತರಕಾರಿಗಳನ್ನೆಲ್ಲ ಹೆಚ್ಚಿಟ್ಕೊಂಡ್ಬಿಟ್ರೆ ಮಧ್ಯಾಹ್ನದ ಮೇಲೆ ಪಲ್ಯಗಳನ್ನೆಲ್ಲ ಮಾಡೋದಕ್ಕೆ, ಬೇರೆ ತಿಂಡಿಗಳನ್ನ ಮಾಡೋದಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ತಿಂಡಿ ತಿಂದ ನಂತರ ನಾವು ಸ್ವಲ್ಪ ತರಕಾರಿಗಳನ್ನೆಲ್ಲ ಹೆಚ್ಚಿಟ್ಕೊಂಡ್ವಿ ಪಲ್ಯಗಳಿಗೆ.
ಒಂದು 3 ಥರದ ಪಲ್ಯನ ಮಾಡ್ತೀವಿ. ಕುಂಬಳಕಾಯಿ ಪಲ್ಯ, ಆಲೂಗಡ್ಡೆ ಮತ್ತು ಹಾಗಲಕಾಯಿ ಎರಡೂ ಸೇರಿ ಒಂದು ಪಲ್ಯ, ಹಾಗೆ ಬದನೆಕಾಯಿ ಒಂದು ಪಲ್ಯ, ಇದು 3 ಪಲ್ಯಗಳನ್ನ ಮಾಡ್ಕೊಳ್ತೀವಿ. ಹಾಗೆ ಮಾತಾಡ್ತಾ ಮಕ್ಕಳದು ಸೌಂಡೇ ಇಲ್ವಲ್ಲ ಅಂತ ಮಕ್ಕಳನ್ನ ನೋಡೋಕ್ಕೆ ಹೋದೆ ನಾನು, ಏನು ಮಾಡ್ತಿದ್ದಾರೆ ಅಂತ.
ಏನು ನಮ್ಮ ಮಕ್ಕಳು ವಾಯ್ಸೇ ಕೇಳಿಸ್ತಾ ಇಲ್ವಲ್ಲ, ಏನು ಮಾಡ್ತಾ ಇದ್ದಾರೆ ಎಲ್ಲರೂ?
ಆಕ್ಟಿಂಗ್ ಮಾಡ್ತಾವ್ರೆ, ಆಕ್ಟಿಂಗ್.
ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರಾ?
ಹ್ಞೂ, ನೀವು ಒಂದು ಕೆಲಸನೇ ಮಾಡ್ಕೊಂಡ್ರು.
ಓಹೋ, ಓ, ಎಲ್ಲ ನಿದ್ದೆ ಮಾಡ್ತಾ ಇದ್ದಾರಲ್ಲ, ಏನು ಗಲಾಟೆ ಇಲ್ಲ. ಅದಕ್ಕೆ ಏನಿದು ಇಷ್ಟು ಸೈಲೆಂಟ್ ಆಗಿದೆ ಅಂತ ಬಂದೆ.
ಆಹಾ, ನಾಟಕ ಆಡ್ತಿದ್ದೀರಲ್ಲ.
ಈಗ ನೋಡಿದ್ರೆ ಅಲ್ಲ, ಈಗ ಕಚಗುಳಿ ಕೊಟ್ಟರೆ ಎಲ್ಲರೂ ಎದ್ದೇಳ್ತಾರೆ. ಆಯ್ತಾ ನಿದ್ದೆ? ಓ, ಸಿರಿದಂತೂ ನಿದ್ದೆ ಆಗೇ ಇಲ್ಲ. ಈಗ ಅವಳು ಎದ್ದೇಳೋದೇ ಇಲ್ಲ, ಎದ್ದೇಳೋದೇ ಇಲ್ಲ, ಎದ್ದೇಳಲ್ಲ. ಓಕೆ,
ನಾವು ಬಂದ್ವಪ್ಪ ನಿದ್ದೆ ಮಾಡಕ್ಕೆ ಸ್ವಲ್ಪ ಹೊತ್ತು.
ಈಗ ಜಾಗ ಖಾಲಿ ಮಾಡಿ ನೀವೆಲ್ಲ.
ಅಮ್ಮ, ನಾವು ಪಪ್ಪುನ್ನೇ ಕಳ್ಸಿದೀವಮ್ಮ, ಬೇಡ ಅಂತ.
ಹೌದಾ,
ನಾವು 10 ನಿಮಿಷ ಹೋದ, ಅರ್ಧ ಗಂಟೆ ಹೋಗಲ್ಲ ನಾವು.
ಹೋಗಿ ಬನ್ನಿ.
ಹೊರ್ಟೋಗ್ಬಿಟ್ಟಿದ್ದು.
ಅರ್ಧ ಗಂಟೆ ಹೋಗಲ್ಲ ನಾವು. ಓಕೆನಾ?
ಏನು ಮಾಡ್ತಾ ಇದ್ದಾಳೆ ಇವಳು? ಫ್ಲ್ಯಾಗ್ ಬಿಡಿಸ್ತಾ ಇದ್ದಾಳೆ. ಸಮೃದ್ಧಿ, ಏನದು?
ಫ್ಲಾಗ್,
ಯಾವ ಫ್ಲಾಗ್ ಅದು ಬಿಡಿಸ್ತಾ ಇರೋದು ನೀನು?
India flag.
India flag.
ತರಕಾರಿ ಎಲ್ಲನೂ ಹೆಚ್ಚಿಟ್ಬಿಟ್ಟು ನಾವು ಕೂಡ ಒಂದು ಸ್ವಲ್ಪ ಹೊತ್ತು ಹಾಗೆ ರೆಸ್ಟ್ ಮಾಡೋಣ ಅಂತ ಬಂದು ಒಂದು ಮಕ್ಕಳ ಜೊತೆ ಹಾಗೆ ಮಾತಾಡಿಕೊಂಡು, ನಾವುಗಳು ಕೂಡ, ನಮ್ಮ ಅತ್ತಿಗೆ ಇದ್ದರು, ನನ್ನ ತಂಗಿ ಕೂಡ ಇದ್ಲಲ್ವ, ನಾವೆಲ್ಲ ಸ್ವಲ್ಪ ಮಾತಾಡಿಕೊಂಡು ಹಾಗೆ ಒಂದು ಸ್ವಲ್ಪ ರೆಸ್ಟ್ ಮಾಡ್ಕೊಂಡ್ವಿ. ಆಮೇಲೆ ಹೋಗ್ಬಿಟ್ಟು ವಡೆಗೆಲ್ಲ ರೆಡಿ ಮಾಡಿದ್ರಲ್ವ, ಅದನ್ನೆಲ್ಲ ಸ್ವಲ್ಪ ಹೆಚ್ಚಿಟ್ಕೊಂಡಿದ್ವಲ್ಲ, ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ವಡೆನ ಮಾಡ್ಕೊಂಡ್ಬಿಟ್ರೆ ಫಸ್ಟು ಅದನ್ನು ಸ್ವಲ್ಪ ಕರಿಯೋವಂಥದ್ದಲ್ವ, ಅದನ್ನು ಫಸ್ಟ್ ಮಾಡ್ಕೊಂಡ್ಬಿಟ್ರೆ ಆಮೇಲೆ ಬೇರೆ ಬೇರೆ ಪಲ್ಯಗಳನ್ನ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ ಅಂದ್ಕೊಂಡು ವಡೆನ ಮಾಡ್ಕೊಳ್ತಾ ಇದ್ವಿ.
ಇದೆಲ್ಲ ಇನ್ನೊಂದು ಟ್ಯೂನ, ಇನ್ನೊಂದು ಟ್ಯೂನ್ ಮಾಡ್ಬೇಕು.
ಹಬ್ಬಕ್ಕೆ ವಾದ್ಯ ನುಡಿಸ್ತಾ ಇದ್ದಾರೆ.
ವಾದ್ಯ.
ಅಲ್ಲಪ್ಪ, ಹಬ್ಬಕ್ಕೆ ವಾದ್ಯ ನುಡಿಸ್ತಾ ಇದ್ದಾರೆ.
ಇನ್ನೊಂದು ಟ್ಯೂನಪ್ಪ, ಇನ್ನೊಂದು ಇದೆಲ್ಲ. ಮಿಕ್ಸಿ ಸಾಕಾ?
ಜೈನ ದನಿಯೋಳ, ಏನ್ ಜೈನ ದನಿಯೋಳ ಹೇಳು, ಜೈನ ದನಿಯೋಳ ಹೇಳು.
ಆಫ್ ಮಾಡ್ಲಪ್ಪ ಮಿಕ್ಸಿದು. ಹಾ, ಮಾಡಿ. ಇನ್ನೇನು, ಉದ್ದಿನ ಬೇಳೆ ಒಂದು ರುಬ್ಬೇಕಷ್ಟೇ.
ರುಬ್ಬದಷ್ಟೇ ಅಲ್ವಾ ಇರೋದು?
ಅವ್ರ
ಹಾಂ,
ಇನ್ನೊಂದು ಪಿತೃಪಕ್ಷ ಮಾಡ್ತೇನೆ.
ಯಪ್ಪ,
ಬೀಳ್ಸ್ಬಿಟ್ಲದನ್ನ.
ಏನ ಗ್ಲಾಸಾ?
ಚಕ್ಲಿ ಚಕ್ಲಿ ಇದೆಯಾ?
ಹೋಗ್ಲಿ ಬಿಡು ಆಮೇಲೆ.
ಚಕ್ಲಿ ಕೊಡಿ.
ಚಕ್ಲಿ ಇದೆ. ಅದಕ್ಕೆ ಅಲ್ಲಿ ಚಕ್ಲಿ ಕೊಡಿ ಮೇಲೆ ಸೆಕೆಂಡ್ ಬಾಕ್ಸಲ್ಲಿ.
ಎಲ್ಲಿದೆ?
ಚಕ್ಲಿ ಬೇಕಾ?
ಆಯ್ತಾ ನೀರು ಕುಡ್ದು?
ನಂಗೆ ಬೇಕು.
ಏ, ಬರ್ಬೇಡ ಸರಿ.
ಯಾರೇ ಆಗಲಿ ಏನೇ ಮಾಡಲಿ.
ಆಮೇಲೆ ಪಾತ್ರೆ ಪಾಲಿಶ್ ಮಾಡೋದು ಎರಡು ತಪ್ಪಲ್ಲ ಹೆಣ್ಮಕ್ಳಿಗೆ.
ನೋಡಿ, ವಡೆ ಮಾಡಿದ್ದಾರೆ. ಉಪ್ಪು ಜಾಸ್ತಿ ಅಂತೆ, ಇದು ಉಪ್ಪಿಲ್ವಂತೆ.
ನೀವು ಹೇಳ್ರಲ್ಲ.
ಅದೊಂದು ಇಲ್ಲಿ ಇಟ್ಟಿದ್ರೆ ಆಗೋಗುತ್ತೆ.
ಹಾಂ, ಬದನೆಕಾಯಿದು ಅದಕ್ಕೇನು ಕರೀರಿ.
ಶುಂಠಿ ಹಾಕೋದು ಬಿಟ್ಟೇ ಇಲ್ಲ ನಾನು. ತೆಂಗಿನಕಾಯಿ ಚೂರು, ಮೆಣಸು,
ತಳ ತೆಳುವಾಗಿದ್ರೆ ಬೇಗನೆ ಸೀದಂಗೆ ಆಗ್ಬಿಡುತ್ತೆ.
ಇಲ್ಲ ಇಲ್ಲ, ಬರುತ್ತೆ ಹಾಕಿ.
ಬಂತ?
ನಾನು ಬೇರೆ ದೊಡ್ಡದಾಗಿ ನಾನು ಸಿಗಾಕೊಂಡೆ ವಡೆ ಹಾಕ್ಬಿಟ್ಟಿದ್ದೆ.
ಇಲ್ಲ, ಬರುತ್ತೆ ಹಾಕಿ.
ನೋಡಿ, ಅದು ತೂತ್ ಬಂದಿದ್ಯಾ?
ಬರ್ತಾ ಇದೆ, ಬರ್ತಾ ಇದೆ, ಹಾಕಿ. ಸೆಕೆಂಡ್ ಒನ್ ಹಾಕಿದ್ರಲ್ಲ, ಅದು ಸ್ವಲ್ಪ ತೂತ್ ಬಂತು.
ಮೂರನೇದು.
ಇನ್ನೇನು ಹೋಟೆಲ್ ತರ ನಂಗೆ ಎಕ್ಸ್ಪರ್ಟ್ ಆಗಿ ಮಾಡಕ್ ಬರಲ್ಲ, ಹಿಂಗೆ ಬರೋದು.
ಅವ್ರು ಹೆಂಗೆ ಮಾಡ್ತಾರೆ ವಡೆನ?
ಅವ್ರೇನೋ
ಮಿಷಿನ್ ಇರುತ್ತೆ ಅವ್ರ ಹತ್ರ.
ಮಿಷಿನ್ ತಟ್ಟೆ ಗಿಟ್ಟೆ ಇಟ್ಕೊಂಡು ಹಾಕ್ತಾರೆ.
ಒಂದು ಗ್ಲಾಸ್ಗೆ ಬಟ್ಟೆ ಸುತ್ಕೊಂಡ್ಬಿಟ್ಟು ಸ್ವಲ್ಪ ಒದ್ದೆ ಮಾಡ್ಕೊಂಡು ಹಾಕ್ಬಿಟ್ಟು ಹಾಕ್ತಾರಲ್ಲ, ಅವಾಗ ನೀಟಾಗಿ ಬರುತ್ತಲ್ವಾ?
ಇದಕ್ಕೆ ಬರಲ್ಲ, ಆ ವಡೆಗೆ ಬರುತ್ತೆ, ಇದಕ್ಕೆ ಬರಲ್ಲ.
ಹ್ಮ್.
ಇದ್ರಲ್ಲಿ ಕೈಲಿ ಹಾಕ್ತಾರೆ. ಈಗ ಇದೇ ಬಂದ್ಬಿಟ್ಟಿದೆ ವಡೆ ಹಾಕೋದು.
ಹಾ, ಅದ್ರೊಳಗಡೆ ಹಾಕ್ಬಿಟ್ಟು ಜಸ್ಟ್ ಹಿಂಗೆ ಪ್ರೆಸ್ ಮಾಡಿದ್ರೆ ಸಾಕಲ್ವಾ?
ಅಷ್ಟೇ, ಎಷ್ಟು ತೆಳ್ಳಗಿದ್ರು ಬರುತ್ತೆ. ನೆನೆಯಕ್ಕೆ ಇಡ್ಬೇಕಾ?
ನೆಟ್ಟಗೆ ಬರ್ತಾ ಇಲ್ಲ, ಸ್ಟಾಪ್ ಮಾಡ್ಲಾ? ಸುಮ್ಮನೆ ಹಾಕ್ಬೋದ್ಲಾ ಅತ್ತಾಗೆ, ಏನಾಗಲ್ಲ
ತೊಳೆದ್ಬಿಟ್ರೆ ಸಾಕ? ಬೇಡ, ಹಾಕು ಹಾಗೇನೆ.
ಅಲ್ಲ.
ನೀನ್ ಕೈ ಹತ್ಕೋಬೇಕು ಪ್ರತಿ ಸರಿಗೂ.
ಇಟ್ಟಿದೆ ಬರೀ. ಅಲ್ಲೊಂದಿದೆ, ಅಲ್ಲೊಂದಿದೆ. ಇದು ಗಣಕೆ ಹಣ್ಣು. ನಾವು ಚಿಕ್ಕವರಿರುವಾಗ ಅದನ್ನೆಲ್ಲ ಸ್ವಲ್ಪ ಇದು ಕಪ್ಪ ಆಗ್ತಿತ್ತಲ್ಲ, ಅವಾಗ ತಿಂತಾ ಇದ್ವಿ ಇದನ್ನೆಲ್ಲ. ಎಷ್ಟು ಚೆನ್ನಾಗಿ ಬಂದಿದೆ ಎಲ್ಲ. ಈ ಕಡೆಲ್ಲ ಹೂಗಳಿದೆ. ಇನ್ನು ಈ ಕಡೆ ಬಂದರೆ ತರಕಾರಿಗಳು, ಹಣ್ಣುಗಳು. ಅಲ್ಲೆಲ್ಲ ದಾಳಿಂಬೆ, ಇಲ್ಲಿ ಸೀಬೆಕಾಯಿ ಗಿಡ ಇದೆ, ಅಲ್ಲಿ ದಾಳಿಂಬೆ ಇದೆ. ಹೂ ರೋಸ್ಗಳು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಎಲ್ಲ ಥರನೂ ಬೆಳ್ಕೊಂಡಿದ್ದಾರೆ ಇಲ್ಲಿ. ನಮ್ಮ ಮನೆ ಫ್ರಂಟಿಂದ ವ್ಯೂ ಹೆಂಗೆ ಕಾಣುತ್ತೆ ಅಂತ ತೋರಿಸ್ತೀನಿ. ಫ್ರಂಟಿಂದ ಹೀಗೆ ಕಾಣುತ್ತೆ ಮನೆ. ಇಲ್ಲಿ ಒಂದು ಬೆಕ್ಕು ಬೇರೆ ಮಲಗಿದೆ. ಏನು?
ಏಯ್ ಹೋಗು ಹೋಗು ಹೋಗಮ್ಮ.
ಅಷ್ಟರಲ್ಲಿ ಸಂಜೆ ಆಯಿತು. ನಾನು ಕೂಡ ಹೊರಗಡೆ ಎಲ್ಲ ಸ್ವಲ್ಪ ಕಸ ಎಲ್ಲ ಆಗಿಬಿಟ್ಟಿತ್ತು, ಅಂದರೆ ಎಲೆಗಳೆಲ್ಲ ಉದುರಿರುತ್ತಲ್ವ, ಅದೆಲ್ಲ ತುಂಬ ಆಗಿಬಿಟ್ಟಿತ್ತು. ಅದನ್ನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೆ. ಒಳಗಡೆನೂ ಕೂಡ ಅವರು ಪೂಜೆಗೆಲ್ಲ ರೆಡಿ ಮಾಡ್ಕೋತಾಯಿದ್ರು. ಎಲ್ಲ ಫೋಟೋಗಳಿಗೆ ಹೂವನ್ನ ಮುಡಿಸ್ತಾಯಿದ್ರು. ಇವರು ಇದ್ದಾರಲ್ಲ, ಅವರು ನಮ್ಮ ಅಜ್ಜಿ, ನಮ್ಮ ಮಾವ ಇದ್ದಾರಲ್ಲ ಅವ್ರ ತಾಯಿ. ಅವ್ರಿಗೆ ಏನಿಲ್ಲ ಅಂದರೂ ಒಂದು 95-96 ವರ್ಷ ಆಗಿದೆ. ಚೆನ್ನಾಗಿದ್ದಾರೆ. ಬೇರೆ ಯಾವುದೇ ರೀತಿಯಾದ ಶುಗರ್ ಆಗಲಿ, BP ಈ ಥರ ಏನೂ ಇಲ್ಲ, ಚೆನ್ನಾಗಿದ್ದಾರೆ. ಸ್ವಲ್ಪ ಹಿಂದಿನ ಜನ್ರೇಷನ್ ಅವರೆಲ್ಲ ಸ್ವಲ್ಪ ಹಾಗೇನೆ ಅಲ್ವಾ, ಹೆಲ್ದಿ ಆಗಿದ್ದಾರೆ. ಸೊ ಜೊತೆ ಜೊತೆಗೆ ಇಲ್ಲಿ ನಮ್ಮ ಚಿಕ್ಕ ಮಾವ ಅವರು ಕೂಡ ಪೂಜೆಗೆ ರೆಡಿ ಮಾಡ್ತಾಯಿದ್ರು.
ಆಗ ನೀನು ನಾನು ಮನು ಅಂತ ಅಂತ ನಿಂತ್ಕೊಂಡು ಫೋಟೋ ತಗೊಂಡಿವಿ ಅಲ್ವಾ? ಅಲ್ಲಿ ತಗೊಂಡಿದ್ದೀವಿ. ನೀನೇ ಅಲ್ವಾ ಅವಳು?
ನಾನೇ ನಾನೇ. ನೋಡಿ ಹೆಂಗ್ ಕಾಣಿಸ್ತಾ ಇದ್ದೀನಿ ನಾನೇನಾ ಯಾರು?
ನೀನು ಚೆನ್ನಾಗಿ ಕಾಣ್ತೀಯಾ?
ಹೌದಾ?
ಮೂಗು ಕಣ್ಣು ನೇರವಾಗಿ, ಮೂಗುದ್ದಾಗಿ ನೇರವಾಗಿ ಕಾಣ್ತಿ ಕಣ್ ಮಗನೇ.
ಹ್ಞೂ ಹ್ಞೂ
ನಾನು ನೋಡು, ಮಜ್ಜಿಗೆ ಹೆಂಗೆ ಕೂತಿದ್ದೀನಿ.
ಹೌದಾ? ನೀವು ಇಟ್ಕೊಳ್ಳಿ.
ಪೂಜೆ ಎಲ್ಲ ಮುಗಿಸ್ಕೊಂಡು ಎಲ್ಲರಿಗೂ ಊಟಕ್ಕೆ ಕೊಟ್ಬಿಟ್ಟು ನಾವು ಕೂಡ ಊಟ ಮುಗಿಸ್ಕೊಂಡು ಹಾಸನಿಗೆ ಹೊರಡಬೇಕಿತ್ತು. ಯಾಕಂದರೆ ಬೆಳಗ್ಗೆ ಎದ್ದರೆ ಇಬ್ಬನಿಗೆ ಸ್ಕೂಲಿತ್ತು, ಅವಳಿಗಿನ್ನ ದಸರಾ ಹಾಲಿಡೇಸ್ ಬಂದಿಲ್ಲ. ಹಾಗಾಗಿ ನಾವು ನೈಟೇ ಹೊರಟ್ಬಿಟ್ವಿ. ನಾನು ಆ ಬ್ಯುಸಿಯಲ್ಲಿ ನಾನು ನೈಟ್ ಊಟದ್ದು ಕೊಡೋದೆಲ್ಲನೂ ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ಊಟ ಎಲ್ಲ ಮುಗಿಸ್ಕೊಂಡು ನಾವು ಹೊರಟ್ವಿ. ಮಕ್ಕಳು ಕೂಡ ಬೆಳಗ್ಗೆಯಿಂದ ಖುಷಿಯಾಗಿ ಆಟ ಆಡ್ಕೊಂಡಿದ್ರಲ್ವ, ಈಗ ಇವರಿಬ್ಬರು ಹೊರಡ್ತಿದ್ದಾರೆ ಅಂತ ಎಲ್ಲ ಅವರಿಬ್ಬರು ಇವರಿಬ್ಬರು ಎಲ್ಲರೂ ಅಳ್ತಾಯಿದ್ರು. ಸೊ ಹಾಗೂ ಹೇಗೋ ಹೇಗೋ ಮಕ್ಕಳಿಗೆ ಸಮಾಧಾನ ಮಾಡಿಕೊಂಡು ಕರ್ಕೊಂಡು ಹೊರಟ್ವಿ ನಾವು. ನನ್ನ ಮಗಳು ಅವಳಿಗೂ ಮತ್ತು ಅವ್ರ ಅಜ್ಜಿಗೂ ಇಬ್ರಿಗೂ ಹೈಟ್ ಮ್ಯಾಚ್ ಮಾಡ್ಕೊಂಡು ಹೋಗ್ತಾ ಇದ್ಲು. ಇನ್ನು ಸ್ವಲ್ಪ ದಿನ ಆದರೆ ನಿಮ್ಮ ಹೈಟೇ ಬಂದುಬಿಡ್ತೀನಿ ಅಜ್ಜಿ ನಾನು ಅಂತ ಮಾತಾಡ್ಕೊಂಡು ಹೋಗ್ತಾಯಿದ್ಲು. ಎಲ್ಲರೂ ಕೂಡ ಬಂದು ಕಳಿಸ್ಕೊಟ್ಬಿಟ್ಟು ಹೊರಟ್ರು. ಆ್ಯಂಡ್ ನಾವು ಕೂಡ ಹಾಸನ ಮನೆಗೆ ಹೋಗುವಷ್ಟರಲ್ಲಿ ಒಂದು 10:30 ಆಗಿತ್ತು ರಾತ್ರಿ. ಆ್ಯಂಡ್ ಇದಿಷ್ಟು ನನ್ನ ಇವತ್ತಿನ ಹಬ್ಬದ ವ್ಲಾಗ್ ಆಗಿರುತ್ತೆ. ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. Thank you.